Hi friends, welcome to PMA Kannada YouTube channel. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ration card, ಹೊಸ ರೇಷನ್ ಕಾರ್ಡು ಒಂದು ಅಪ್ಲಿಕೇಶನ್ ಹಾಕುವಂಥ ಲಿಂಕನ್ನು ನಾನು ಇವತ್ತು ಗ್ರೂಪಲ್ಲಿ ಹಾಕಿದ್ದೆ. ಸೊ ಯಾವ ರೀತಿ ನೀವು ಅಪ್ಲಿಕೇಶನ್ ಹಾಕೋದು ಅನ್ನೋದನ್ನ ನಾನು ನಿಮಗೆ ಒಂದು ಸ್ಯಾಂಪಲ್ ಆಗಿ ತೋರಿಸ್ತಾ ಇದ್ದೀನಿ ಈ ಒಂದು ವಿಡಿಯೋದಲ್ಲಿ. ಸೊ ಎಷ್ಟೋ ಜನ ಆ ಲಿಂಕಿಂದ ಆಗ್ತಾ ಇಲ್ಲ ಅನ್ನುವಂಥವ್ರ ಕಂಪ್ಲೇಂಟ್ಸು ಇದೆ, ಮತ್ತು ಎಷ್ಟೋ ಜನ ಫೇಕ್ ಅಂತಲೂ ಒಂದಷ್ಟು ಜನ ಕಮೆಂಟ್ಸ್ಗಳನ್ನ ಮಾಡ್ತಾ ಇರ್ತಾರೆ. ಸೊ ಒಂದನ್ನು ಪಬ್ಲಿಕ್ ಲಿಂಕಲ್ಲಿ ಯಾವ ರೀತಿ ಹಾಕೋದು ಅನ್ನೋದನ್ನ ನಾನು ನಿಮಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಾನು ಇವತ್ತು ಮಧ್ಯಾಹ್ನ ಮಾಡಿರುವಂಥ ಒಂದು ration card ಆಗಿರುತ್ತೆ. ಕೊನೆಯಲ್ಲಿ ನಾನು ಅದು ಸ್ಲಿಪ್ಪು ಸಹ ನಿಮಗೆ ಹಾಕ್ತಾ ಹೋಗ್ತೀನಿ, ಯಾವ ರೀತಿ ಹಾಕೋದು ಅನ್ನೋದನ್ನ ನೋಡೋಣ ಬನ್ನಿ. ಮೊದಲನೇದಾಗಿ ನಾನು ನಿಮಗೆ ಒಂದು ಗ್ರೂಪಲ್ಲಿ ಮತ್ತು ಟೆಲಿಗ್ರಾಮ್, ವಾಟ್ಸಪ್ ಗ್ರೂಪಲ್ಲಿ ಎರಡರಲ್ಲೂ ಲಿಂಕ್ ಕೊಟ್ಟಿದ್ದೆ. ಸೊ ಆ ಲಿಂಕನ್ನು ನೀವು ಡೈರೆಕ್ಟಾಗಿ ಕ್ಲಿಕ್ ಮಾಡಿಕೊಂಡ್ರೆ ಈ ರೀತಿ ಬರುತ್ತೆ. ಸೊ ಕ್ಲಿಕ್ ಮಾಡ್ಕೊಳ್ಳಿ, ನೀವು ಹೊಸ ರೇಷನ್ ಕಾರ್ಡ್ ಕ್ಲಿಕ್ ಮಾಡಿ. ಸೊ APL BPL select ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡು ಡೌನ್ ಬಂದು ನಿಮಗೆ ಮುಂದುವರಿರಿ ಅಂತ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು, ಇಲ್ಲ ಅನ್ನೋದ್ರ ಮೇಲೆ ಹೌದು, ಇಲ್ಲ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದಮೇಲೆ ನಿಮ್ಮ ಒಂದು ರೇಷನ್ ಕಾರ್ಡ್ನ ಸಾರಿ ಆಧಾರ್ ನಂಬರ್ ಏನಿದೆ ಆ ಒಂದು ಆಧಾರ್ ನಂಬರ್ನ ಹಾಕಿ ಮತ್ತು ಫೋನ್ ನಂಬರ್ ಹಾಕಬೇಕಾಗತ್ತೆ. ಹಾಕಿದ್ಮೇಲೆ ಮುಂದೆ ಅಂತ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ಮೇಲೆ ಅವರ ಒಂದು ಡೀಟೇಲ್ಸ್ ಏನಿದೆ ಆ ಡೀಟೇಲ್ಸು ನಿಮಗೆ ಬರ್ತಾ ಹೋಗುತ್ತೆ. ಸೊ ಆ ಡೀಟೇಲ್ಸ್ನ ನೀವು ಫ್ಲೆಚ್ ಮಾಡ್ತಾ ಹೋಗಬೇಕಾಗತ್ತೆ. ಫ್ಲೆಚ್ ಮಾಡಿದ್ಮೇಲೆ ಅವರ ಫಿಂಗರ್ ಪ್ರಿಂಟ್ ಇಟ್ಟು ನೀವು ಅವರ ಇನ್ಕಮ್ ಸರ್ಟಿಫಿಕೇಟ್ನ ಹಾಕಬೇಕು. ಇಷ್ಟೇ ಫ್ರೆಂಡ್ಸ್ ಇರೋದು. ಸೊ ಇದನ್ನು ಹಾಕಿದ್ಮೇಲೆ ನಿಮ್ಮ ಲಾಸ್ಟಲ್ಲಿ ಸಬ್ಮಿಟ್ ಮಾಡಿ. ಸಬ್ಮಿಟ್ ಮಾಡ್ತಿದ್ದಂಗೆ ನಿಮಗೆ ಆ ಒಂದು ಅಕ್ನಾಲಜ್ಮೆಂಟ್ ಯಾವ ರೀತಿ ಬರುತ್ತೆ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಈ ರೀತಿಯಾದಂಥ ನಿಮಗೆ ಒಂದು ಸಬ್ಮಿಟ್ ಮಾಡಿದ್ಮೇಲೆ ನಿಮಗೆ ಈ ರೀತಿಯಾದಂಥ ಒಂದು ಬರುತ್ತೆ. ಇಲ್ಲಿ ನೋಡ್ಕೋಬೋದು, ಅಕ್ನಾಲಜ್ಮೆಂಟ್ ನಂಬರ್ ತೋರಿಸಿದ್ದೀನಿ, ಮತ್ತು ಯಾವ ತಾಲೂಕು, ಯಾವ ಜಿಲ್ಲೆ ಮತ್ತು ಯಾವ ಡೇಟಲ್ಲಿದೆ ಅನ್ನುವಂಥದ್ದು ನೀವು ಚೆಕ್ ಮಾಡ್ಕೋಬೋದು. ಅದಾದಮೇಲೆ ಇವತ್ತು ಈ ಒಂದು ರೇಷನ್ ಕಾರ್ಡು ಜನ್ರೇಟ್ ಆಗಿರುವಂಥದ್ದು. ಸೊ ಡೇಟ್ನ ನಾನು ನಿಮಗೆ ಮೇಲ್ಗಡೆ ತೋರಿಸ್ದಂಗೆ ನೋಡ್ಕೋಬೋದು. ಸೊ ಅವ್ರದ್ದು ಯಾರ್ಯಾರ್ದು ನಿಮಗೆ ration card ಹಾಕಿದ್ದೀವಿ, ಸೊ ಅವ್ರ ಹೆಸರು ಬರುತ್ತೆ ಮತ್ತು ಅವರು ಹುಟ್ಟಿದ ದಿನಾಂಕ, ಕಂಪ್ಲೀಟ್ ಡೀಟೇಲ್ಸ್ ಏನಿದೆ ಎಲ್ಲನೂ ಸಹ ನಿಮಗೆ ಶೋ ಆಗ್ತಾ ಇದೆ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ನಮ್ಮ ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ. Thank you so much.